Hi guys, welcome to my channel. ಇವತ್ತು ನಾನೊಂದು ಡಿಸೈನ್ ಮಾಡ್ತಿದ್ದೇನೆ, ಅದನ್ನು ನಾನು ತೋರಿಸ್ತೇನೆ. ಮೊದಲಿಗೆ ನೋಡಿ, ಇದೀಗ ಡಿಸೈನ್ ಹಾಫ್ ಬ್ಯಾಕ್ ನೆಕ್ ಆಗಿದೆ, ನೋಡ್ಬೋದು ನೀವು. ನಾನು thread filling plus pearl work ಮಾಡಿದ್ದೇನೆ. ಇದೊಂದು ಬ್ಲೌಸ್ ವರ್ಕ್. ಸೊ ನೋಡಿ, ನಾನು ಇದು ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ಮಾಡಿ ಹಾಕ್ತೇನೆ. ಬಟ್ ನೀವು ನೋಡ್ಬೋದು ಇದಕ್ಕೆ ಯಾವುದೆಲ್ಲ ಮೆಟೀರಿಯಲ್ ಯೂಸ್ ಮಾಡಿದ್ದೇನೆ, ಹೇಗೆ ಯೂಸ್ ಮಾಡಿದ್ದೇನೆ ಅಂತ. ಇದು ನೋಡಿ, ಥ್ರೆಡ್ ಫಿಲ್ಲಿಂಗ್ ಕೊಟ್ಟಿದ್ದೇನೆ. ಇವರ ಸ್ಯಾರಿ ಬಂದುಬಿಟ್ಟು ಬ್ಲೂ ಕಲರ್ ಆಗುತ್ತೆ. ಅದಕ್ಕೆ ಈ ಈ ಟೈಪ್ ಇದು ಥ್ರೆಡ್ ಫಿಲ್ಲಿಂಗ್ ಕೊಟ್ಟು ಔಟರ್ ಲೈನಿಗೆ ನಾನು ಝರಿ ಥ್ರೆಡ್ ಕೊಟ್ಟಿದ್ದೇನೆ, ಆಯಿತಾ. ಇದರಲ್ಲಿ ಜಾಸ್ತಿ ಬೀಡ್ಸ್ ಏನು ಯೂಸ್ ಮಾಡಿಲ್ಲ, ಪರ್ಲ್ ಯೂಸ್ ಮಾಡಿದ್ದೇನೆ. ಪರ್ಲ್ ನಿಮಗೆ ಬ್ಲ್ಯಾಕ್ ಆಗಲ್ಲ, ಸೊ ಲಾಂಗ್ ಲೈಫ್ ವರ್ಕ್ ಬರುತ್ತೆ. ನೋಡಿ, ಇದಕ್ಕೆ ನಾನು ಆ ಪರ್ಲ್ನ ಮಿಡ್ಲಿಗೆ ಕೂಡ ಹಾಗೆ ನಾನು ಅದೊಂದು ಗ್ಲಾಸ್ ಬೀಡ್ಸ್ ಅಂತ ಬರುತ್ತೆ, ಅದರ ಲೈನ್ಸ್ ಹಾಕಿ ಆಮೇಲೆ ನಾನು ಪರ್ಲ್ ವರ್ಕ್ ಕೊಟ್ಟದ್ದು ನೋಡಿ. ಸೊ ಯಾವಾಗಲೂ ನಾವು ವರ್ಕ್ ಮಾಡುವಾಗ ಬ್ಲ್ಯಾಕ್ ಆಗದಂತಹ ಬೀಡ್ಸನ್ನು ಯೂಸ್ ಮಾಡಬೇಕು ಅಂತ ನಾನು ತುಂಬ ಸಲ ಹೇಳ್ತೇನೆ ನಿಮಗೆ. ನೋಡಿ, ಇದು ಇದು ಕೂಡ ಹಾಗೆ ನಾನು ಔಟರ್ ಲೈನಿಗೆ ಈ ಶೇಪ್ ಕೊಟ್ಟಿದ್ದೇನೆ, ಅಂದರೆ ನೆಕ್ ಲೈನಿಗೆ ಈ ಶೇಪ್ ಕೊಟ್ಟು ನೋಡಿ ನಾನು ಝರಿ ಥ್ರೆಡ್ ಮತ್ತು ಅದೇ ಸೇಮ್ ಸಿಲ್ಕ್ ಥ್ರೆಡ್ಡಲ್ಲಿ ಕೂಡ ಲೈನ್ಸ್ ಕೊಟ್ಟಿದ್ದೇನೆ ನೋಡಿ. ಇದು ಪರ್ಲ್. ಪರ್ಲ್ ಅಂದರೆ ಈ ಪರ್ಲ್ ಯಾವುದಂದರೆ ಉದ್ದ ಉದ್ದ ಪರ್ಲ್ ಬರುತ್ತೆ, ಸ್ವಲ್ಪ long beads type long pearl ಬರುತ್ತೆ, ಅದನ್ನೇ ಯೂಸ್ ಮಾಡಿದ್ದೇನೆ. ಇವರಿಗೆ ಅಂದರೆ ಬ್ಯಾಕಲ್ಲಿ ಬೋಟ್ ನೆಕ್ ಶೇಪ್ ಬೇಕು ಅಂತ ಹೇಳಿದರು ನನಗೆ. ನೋಡಿ, ಈ ಟೈಪ್ ಬೋಟ್ ನೆಕ್ ಶೇಪ್ ಬೇಕು ಅಂತ ಹೇಳಿದರು, ಅದಕ್ಕೆ ನಾನು ಈ ಶೇಪ್ ಹಾಕಿ ವರ್ಕ್ ಮಾಡಿದ್ದೇನೆ ನೋಡಿ. ನೋಡಿ, ಸೊ ಇದು ನಾನು ನಾನು ನಿಮ್ಗೊಂದೀಗ ವಿಷಯ ಹೇಳ್ತೇನೆ. ಅಂದರೆ ಏನು ಗೊತ್ತಾ, ಇದು ನಾನು ಪ್ಲೇನ್ ಆಗಿ ಸ್ಟಿಚ್ ಮಾಡಿದ್ದು ನೋಡಿ. ಇಲ್ಲಿ ಇದು ಪ್ಲೇನ್ ಸ್ಟಿಚ್ ಮಾಡಿದ್ದೇನೆ, ಇದರೊಳಗಡೆ ಈ ಥ್ರೆಡ್ನ ಒಳಗಡೆ ಏನೂ ಹಾಕಿಲ್ಲ ನಾನು ಲೀಫ್ ಮಾಡುವಾಗ. ಬಟ್ ಈ ಲೀಫ್ ಎಲ್ಲ ನೋಡಿ ಸ್ವಲ್ಪ ಉಬ್ಬಿದಾಗೆ ಉಂಟಲ್ಲ, ಇದು ನೋಡಿ ಇದು ಪ್ಲೇನ್ ಇದೆ, ಬಟ್ ಇದು ಸ್ವಲ್ಪ ಉಬ್ಬಿದ ಲೀಫ್ ಆಗಿದೆ. ಅದು ಅದಕ್ಕೆ ಅದು ಹೇಗೆ ಮಾಡೋದಂದರೆ ನೋಡಿ, ನಾವು ಲೀಫ್ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಈ ಟೈಪ್ ಇದ್ದು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಲೀಫ್ ಶೇಪ್ನ ನಡುವಲ್ಲಿ ಹಾಕಬೇಕು, ಗೊತ್ತಾಯ್ತಾ? ಯಾಕಂದರೆ ಅದು ಇದು ನಾನು ಅದೊಂದು ಗೋಲ್ಡನ್ ಕಲರ್ ಥ್ರೆಡ್ ಬರುತ್ತೆ, ಅದು ಹಾಕಿದ್ದು. ಇದರ ಬದಲಾಗಿ ನಿಮಗೆ ಪೈಪಿಂಗ್ ಥ್ರೆಡ್, ಜರ್ದೋಸಿ ಎಲ್ಲ ಹಾಕ್ಬೋದು, ಚಿಕ್ಕ ಚಿಕ್ಕ ಪೀಸ್. ಅದು ಹಾಕಿ ಆದಮೇಲೆ ನಾವು ಈ ಟೈಪ್ ಥ್ರೆಡ್ ಫಿಲ್ ಮಾಡಬೇಕು ನೀಡ ಇದಕ್ಕೆ ಲೀಫಿಗೆ. ಆಗ ನಿಮ್ಗೆ ಏನಾಗುತ್ತೆ ಅಂದರೆ ಡಿಸೈನ್ ಸ್ವಲ್ಪ ಉಬ್ಬಿ ಬಂದಾಗೆ ಕಾಣುತ್ತೆ, ಅದು ಚೆನ್ನಾಗಿ ಕಾಣುತ್ತೆ. ಫ್ಲ್ಯಾಟ್ ಸ್ಟಿಚ್ಚಿಗಿಂತ ಈ ಟೈಪ್ ಇದು ನೋಡಿ, ಈ ಟೈಪ್ ಇದು ನಾವು ಥ್ರೆಡ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ಇದೊಂದು ಟಿಪ್ಸ್ ನಿಮಗೆ. ಅಂದರೆ ಜಾಸ್ತಿ ಒಳ್ಳೆ ಲುಕ್ ಬರಬೇಕಂದ್ರೆ ಈ ಟೈಪ್ ಟಿಪ್ಸ್ ಯೂಸ್ ಮಾಡಿ ನೀವು ಸಿಲ್ಕ್ ಥ್ರೆಡ್ಡಿಗೆಲ್ಲ. ಓಕೆ, ನೋಡಿ, ಇದು ಡಿಸೈನ್ ನಾನು ಕಂಪ್ಲೀಟ್ ಆಗಿಲ್ಲ, ಈಗ ಹಾಫ್ ಡಿಸೈನ್ ಆದದಷ್ಟೇ. ನಾನು ನಿಮಗೆ ಇದು ಡಿಸೈನ್ ಫ್ರಂಟ್ ನೆಕ್ ಇದ್ದು ಡಿಸೈನ್ ಮಾಡುವಾಗ ನಿಮಗೆ ಮಾಡಿ ಹಾಕ್ತೇನೆ ಹೇಗೆ ಮಾಡೋದು ಅಂತ, ಓಕೆನಾ? ಇದು ಶೇಪ್ ನೋಡಿ, ನೆಕ್ ಲೈನ್ ಶೇಪ್ ಇದು ನಾನು ಇದು ನನಗೆ ತುಂಬ ಇಷ್ಟ. ಇದು ನಿಮಗೆ ಸ್ಟಿಚಸ್ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಟೈಪ್ ನೀವು ಕಟ್ಟೆಲ್ಲ ಮಾಡುವಾಗ ನೆಕ್ ಲೈನ್, ಸ್ಟ್ರೈಟ್ ಲೈನ್ ಅದೇ ಅದಕ್ಕೆ ಎಂತ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ, ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ ನಾನು ಡಿಸೈನ್. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಆನ್ಲೈನ್ ಕ್ಲಾಸ್ ಬೇಕಾದರೆ ಜಾಯ್ನ್ ಆಗಿ. Thank you.